Akashvani Karwar. ರೈತ ಬಾಂಧವರಿಗಾಗಿ ಕಾರ್ಯಕ್ರಮ Kissanavani. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ನಮ್ಮ ರೈತ ಬಾಂಧವರಿಗೆಲ್ಲ ಇಂದಿನ Kissanavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರೈತ ಬಾಂಧವರೇ, ಈಗ ಕೇಳಿ ಡೇರೆ ಹೂವಿನ ಕೃಷಿ ಮತ್ತು ಭರತನಾಟ್ಯ ವೇಷಭೂಷಣ ಪೂರೈಕೆಯಲ್ಲಿ ತೊಡಗಿರುವ ಯೆಲ್ಲಾಪುರ ತಾಲೂಕಿನ ಗಾಯತ್ರಿ ಗಣಪತಿ ಬೋಳಗುಡ್ಡೆ ಅವರೊಂದಿಗೆ ಸಂದರ್ಶನ.
ಗಾಯತ್ರಿ ಗಣಪತಿ ಬೋಳ್ಗುಡ್ಡೆಯವರೇ, ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರಿನ ಜೊತೆಗೆ ಒಂದು ಊರಿನ ಹೆಸರು ಕೂಡ ಸೇರ್ಕೊಂಡಿದೆ, ಊರಿನ ಒಂದು ಪ್ರದೇಶದ ಹೆಸರು ಕೂಡ ಸೇರ್ಕೊಂಡಿದೆ. ಏನಿದರ ವಿಶೇಷತೆ?
ಸರ್, ಅದು ನಮ್ಮ ಮನೆಗೆ ಬೋಳ್ಗುಡ್ಡೆ ಅಂತಲೇ ಹೆಸರು. ಆ ಊರಲ್ಲಿ ಹೆಸರಷ್ಟೇ ಬೋಳ್ಗುಡ್ಡೆ ಬಿಟ್ಟರೆ ಅಲ್ಲಿ ನೋಡಿದ್ರೆ ಫುಲ್ ಹಸಿರೇ ಇದೆ, ಹೆಸರಷ್ಟೇ ಆಗಿದೆ. ಬಟ್ ನಮ್ಮಲ್ಲಿ ಭಟ್ಟ ಹೆಗಡೆ ಈ ಥರ ಎಲ್ಲ ಇರ್ತದಲ್ಲ, ಅದನ್ನು ಹೇಳೋದಿಲ್ಲ, ಮನೆ ಹೆಸರನ್ನೇ ಸರ್ನೇಮನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ.
ಒಂದು ಕಾಲದಲ್ಲಿ ಬೋಳುಗುಡ್ಡೆ ಆಗಿತ್ತೇನೋ ಇದು?
ಅದು ಗೊತ್ತಿಲ್ಲ ಸರ್, ನಾನು ಹೋಗುವಾಗಂತೂ ಬೋಳ್ಗುಡ್ಡೆ ಇಲ್ಲ, ಅಲ್ಲಿ ಗುಡ್ಡನೇ ಇಲ್ಲ, ಎತ್ತರವಾದ ಗುಡ್ಡ ಇಲ್ಲ. ಬಟ್ ಆ ಪ್ರದೇಶಕ್ಕೆ ಹಾಗೆ ಹೇಳ್ತಾರಷ್ಟೆ.
ಸರ್, ಈಗ ನಿಮ್ಮ ಕೃಷಿಯ ಬಗ್ಗೆ ಹೇಳಿದ್ವಿ. ವಿಶೇಷವಾಗಿ ನೀವು ಹೂವಿನ ಕೃಷಿಯಲ್ಲಿ, ಅದರಲ್ಲೂ ಡೇರೆ ಹೂವಿನ ಒಂದು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ ಅಂತ ಕೇಳಿದ್ವಿ. ಇದರ ಒಂದು ವಿಶೇಷತೆ ಏನು? ನಿಮ್ಮ ಕೃಷಿ ಅನುಭವದ ಬಗ್ಗೆ ಹೇಳಿ.
ಈಗ ಡೇರೆ ಕೃಷಿ ಅಂತಂದರೆ ಈಗ ಉಳಿದ ಗಿಡಗಳನ್ನೆಲ್ಲ ನಾವು ಮಾಡಿದಾಗ ಇದು ಸಾಧಾರಣವಾಗಿ ಮಳೆಗಾಲದಲ್ಲಿ ಆಗ್ತದೆ ಡೇರೆ ಹೂವು. ಅದಕ್ಕೆ ನಾವು ಹೆಚ್ಚು ಸಮಯವನ್ನು ಕೊಡಬೇಕು ಅಂತಿಲ್ಲ, ನೀರು ಹಾಕುವ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಸ್ವಲ್ಪ ಗೊಬ್ಬರವನ್ನು ಕೊಟ್ಟು ಸ್ವಲ್ಪ ಬೇಸಿಗೆಗಾಲದಲ್ಲೇ ಅದನ್ನೆಲ್ಲ ನಾವು ಸರಿಯಾಗಿ ಇಟ್ಕೊಂಡು ನಾವು ಮಳೆಗಾಲದಲ್ಲಿ ಅದನ್ನು ಹೊರಗಡೆಗೆ ಇಟ್ಟಾಗ ಬಹಳ ಚೆಂದ ಕಾಣ್ತದೆ. ನಾವೇನು ಮಾಡಿದ್ದೇವೆ ಅಂತಂದರೆ ಈ ಡೇರೆ ಗಿಡವನ್ನು ನಮ್ಮ ಅಂಗಳದಲ್ಲಿ ಬೆಳೆಸೋದು ಒಂದೇ ಅಲ್ಲದೆ ನಾವೊಂದು ಸಣ್ಣ ಸಂಘವನ್ನು ಮಾಡ್ಕೊಂಡಿದ್ದೇವೆ, ಮಹಿಳಾ ಒಕ್ಕೂಟ ಅಂಥೇಳಿ, ತ್ರಿಪುರಾಂಬಿಕಾ ಮಹಿಳಾ ಒಕ್ಕೂಟ ಅಂಥೇಳಿ ಮಾಡ್ಕೊಂಡಿದ್ದೇವೆ. ಅದರ ವತಿಯಿಂದ ನಾವು ಒಂದು ಮೇಳವನ್ನು ಕೂಡ ಮಾಡ್ತೇವೆ. ಇಲ್ಲಿ ಎರಡು ಮೇಳ ಆಗುತ್ತೆ. ಒಂದು ಜೂನ್ ಟೈಮಲ್ಲಿ ಅದ್ರದ್ದು ಸಣ್ಣ ಸಣ್ಣ ಹಿಳ್ಳುಗಳೆಲ್ಲ ಬರ್ತಾವಲ್ಲ, ಅದನ್ನು ಮೊದಲು ತೊಗೊಂಡು ಹೋಗಿ ಎಲ್ಲ ಸುಮಾರು ಮಹಿಳೆಯರಿದ್ದಾರೆ ಅದರಲ್ಲಿ, ಎಲ್ಲ ತೊಗೊಂಡು ಹೋಗಿ ಅದನ್ನು ನಾವು ಸೇಲ್ ಮಾಡೋದು, ಮತ್ತು ಮೊದಲು ವಿನಿಮಯ ಮಾಡ್ಕೊಳ್ಳೋದು. ನಮ್ಮಲ್ಲೇ ನಾವು ವಿನಿಮಯನೂ ಮಾಡ್ಕೊಳ್ತೇವೆ. ಅದಂದರೆ ಬಿಸ್ನೆಸ್ ಪರ್ಪಸ್ಸಿಗಲ್ಲ, ಒಂದು ಖುಷಿಗಾಗಿ. ಯಾಕೆಂದರೆ ಹೂವಿನ ಗಿಡಗಳನ್ನು ನೋಡಿದ್ರೆ ಅಷ್ಟು ಖುಷಿ ಆಗತ್ತೆ. ಹಾಗಾಗಿ ನಾವೇನು ಮಾಡಿದ್ದೇವೆ ಅದನ್ನು, ನಮ್ಮಲ್ಲಿ ಸಾಧಾರಣ ಒಂದು 100ರಿಂದ 150 ಜಾತಿಯ ಡೇರೆ ಗಿಡ ಇದೆ ನನ್ನ ಹತ್ರ. ಹಾಗೆ ನಮ್ಮ ಫ್ರೆಂಡ್ಸ್ ಹತ್ರನೂ ಎಲ್ಲರ ಹತ್ರ ಇದೆ, ಒಂದು 8-10 ಜನ ಇದ್ದೇವೆ ನಮ್ಮದೊಂದು ಟೀಮ್ನಲ್ಲಿ. ಅದು ಬಿಟ್ಟು ಎಲ್ಲರೂ ಬರ್ತಾರೆ, ಭಾಳ ಖುಷಿ ಅನುಭವಿಸ್ತಾರೆ. ನಾವು ಅವ ಹೂವಾದಾಗಲೂ ಒಂದು ಮೇಳ ಮಾಡ್ತೇವೆ, ಅದು ಮರಿ ಇರುವಾಗ ಒಂದು ಮೇಳವನ್ನು ಮಾಡ್ತೇವೆ.
ಈಗ ಗುಲಾಬಿ ಕೃಷಿಗೆ ಅಥವಾ ಮಲ್ಲಿಗೆ ಕೃಷಿ, ಸೇವಂತಿಗೆ ಕೃಷಿ ಇದಕ್ಕೆ ಹೋಲಿಸಿ ನೋಡಿದರೆ ಈ ಡೇರೆ ಕೃಷಿ ಯಾವ ರೀತಿ ಭಿನ್ನವಾಗಿದೆ, ಇದರ ಒಂದು ವಿವಿಧ ಹಂತಗಳು ಹೇಗೆ?
ಈಗ ಗುಲಾಬಿ ಕೃಷಿಯನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಮಾರ್ಕೆಟ್ ಇಲ್ಲಿ ಇಲ್ಲ. ಅಂದರೆ ಬಹಳ ಜನ ಮಾಡಿದ್ರೆ ಮಾತ್ರ ತೊಂದರೆ ಇಲ್ಲ. ಈಗ ಒಬ್ಬರು ಇಬ್ಬರು ಮಾಡೋದಾದರೆ ಮಾರ್ಕೆಟಿಂದ ಸಮಸ್ಯೆ ಇದೆ. ಮತ್ತು ಅದಕ್ಕೆ ನಾವು ಮೆಡಿಸಿನನ್ನು ಹೊಡಿಲೇಬೇಕು. ಮೆಡಿಸಿನ್ ಇಲ್ಲದೆ ಗುಲಾಬಿ ಮೊಗ್ಗುಗಳು ಅರಳೋದಿಲ್ಲ. ಮನೆ ಅಲಂಕಾರಕ್ಕೆ ನಾವು ಮಾಡ್ಕೊಳ್ಬೋದೇ ಬಿಟ್ಟರೆ ಅದನ್ನು ನಾವು ಮಾರಾಟಕ್ಕಾಗಿ ನಾವು ಅದನ್ನು ಇಲ್ಲಿ ಅವಲಂಬಿಸೋದು ಕಷ್ಟ. ಅದು ಪಾಲಿ ಹೌಸ್ಗಳಲ್ಲಿ ಆ ರೀತಿಯಲ್ಲಿ ಮಾಡಿದ್ರೆ ಚೆನ್ನಾಗಿ ಅನುಕೂಲ ಆಗುತ್ತೆ. ಬಟ್ ಈ ಡೇರೆ ಕೃಷಿಯಲ್ಲಿ ಏನಾಗುತ್ತೆ ಅಂತಂದರೆ ಇದು ಈಸಿ ಮಾಡೋದು, ಯಾರು ಬೇಕಾದರೂ ಮಾಡ್ಬೋದು. ನಮ್ಮ ವಾತಾವರಣಕ್ಕಂತೂ ಬಹಳ ಸುಲಭ. ಒಂದು ಸ್ವಲ್ಪ ಮಣ್ಣು, ಆಮೇಲೆ ಸ್ವಲ್ಪ ಗೊಬ್ಬರ ಹಾಕಿ ಆ ಗಡ್ಡೆಯನ್ನು ಹಾಕಿಬಿಟ್ರೆ ಅದಕ್ಕೆ ಸ್ವಲ್ಪ ಒಂದು ಗುಟ್ಟವನ್ನು ಕೊಡಬೇಕು, ಒಂದು ಕೋಲನ್ನು ಸಪೋರ್ಟಿಗಾಗಿ. ಅದು ಕೊಟ್ಟು ನಾವು ಸ್ವಲ್ಪ ಕಟ್ಟಬೇಕಾಗತ್ತೆ ಬಿಟ್ಟರೆ ಅದಕ್ಕೆ ನಾವು ಇನ್ನೇನು ವಿಶೇಷವಾಗಿ ಏನು ಮಾಡಬೇಕಾಗಿಲ್ಲ.
ಇದಕ್ಕೆ ಪ್ರತ್ಯೇಕವಾಗಿ ಏನಾದರೂ ಹಟ್ಟಿ ಗೊಬ್ಬರ ಅಲ್ಲದೆ ಬೇರೆ ಏನಾದರೂ ಕೊಡಬೇಕಾ? ರಾಸಾಯನಿಕ ಗೊಬ್ಬರ ಬೇಕಾಗ್ತದಾ?
ರಾಸಾಯನಿಕ ಗೊಬ್ಬರ ಕೊಟ್ಟರೆ ಗಡ್ಡೆ ಹಾಳಾಗೋಗುತ್ತೆ ಸರ್. ಕೆಲವರು ಮಾಡ್ತಾರೆ ಅದನ್ನು. ಅಂದರೆ ನೋಡ್ಲಿಕ್ಕೆ ಒಂದು ವರ್ಷ ಚೆನ್ನಾಗಿ ಬರುತ್ತೆ, ಬಟ್ ಅದನ್ನು ನಾವು ಗಡ್ಡೆಯನ್ನು ಪೋಷಣೆ ಮಾಡುವಾಗ ಗಡ್ಡೆ ಎಲ್ಲ ಜಳ್ಳಾಗ್ಬಿಟ್ಟು ಅದು ಹಾಳಾಗೋಗುತ್ತೆ. ನಾವೇನು ಮಾಡ್ತೇವೆ, ಮಳೆಗಾಲದಲ್ಲಿ ಹೊರಗಡೆಗೆ ಇಡ್ತೇವೆ, ಆಮೇಲೆ ಅದು ಚೀಲದಲ್ಲಿ ಮಾಡ್ತೇವೆ. ಸಾಧಾರಣವಾಗಿ ನೆಲಕ್ಕೂ ಮಾಡ್ತಾರೆ, ಅಂದರೆ ದೊಡ್ಡ ಜಾಗ ಇರೋರು ನೆಲ ಹೋಳಿ ಮಾಡಿ ಮಾಡ್ತಾರೆ.
ಓಣಿ ಮಾಡಿ.
ಬಟ್ ಹೋಳಿ ಮಾಡಿ ಮಾಡಿದರೂ ಕೂಡ ಆ ಗಡ್ಡೆಯನ್ನು ತೆಗೆದು ತಂಪಿರುವಂತಹ ಜಾಗದಲ್ಲಿ ಇಟ್ಕೊಂಡಿರ್ತಾರೆ. ಬೇಸಿಗೆಗಾಲದಲ್ಲಿ ಹೆಚ್ಚು ಬಿಸಿಲು ಬಂದರೆ ಅದು ಬಿಸಿಲಿಗೂ ಕರ್ಗೋಗ್ಬಿಡ್ತದೆ, ಆ ಸೆಕೆಗೂ ಕರ್ಗೋಗುತ್ತೆ, ಒರಲೆ ಬರುತ್ತೆ. ಹಾಗಾಗಿ ಅದನ್ನು ಆ ರೀತಿಯಲ್ಲಿ ಪೋಷಣೆ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ.
ಈಗ ಸುವರ್ಣಗಡ್ಡೆಯಾಗಿ ಕತ್ತರಿಸಿಕೊಂಡು ಇದನ್ನು ಉಪಯೋಗ ಮಾಡ್ಬೋದು ಅಥವಾ ಒಂದು ಗಡ್ಡೆಯಿಂದ ಒಂದೇ ಗಿಡ ಬರೋದು?
ಇಲ್ಲ, ಒಂದು ಗಡ್ಡೆ ಅಂತಂದ್ರೆ ಅದು ಚಂಡ್ ಚಂಡೆಯಾಗಿ ಬರ್ತದೆ. ಈ ಒಂದೇ ಗಡ್ಡೆ ಬರೋದಿಲ್ಲ ಅದರಲ್ಲಿ, ಫುಲ್ ಈರುಳ್ಳಿ ಗಡ್ಡೆ ಹಾಗೆ ಸೈಜ್ ಮಾತ್ರ ಉದ್ದ ಸೈಜಲ್ಲಿ ಇರ್ತದೆ ಅದು ಗಡ್ಡೆ.
ಈರುಳ್ಳಿ ಗಡ್ಡೆ ಹಾಗೆ.
ಬಟ್ ಅದು ಜಾತಿ ಕೂಡ ಗಡ್ಡೆಯನ್ನು ನೋಡಿ ಕೂಡ ನಾವು ಜಾತಿಯನ್ನು ಕಂಡುಹಿಡಿತೇವೆ.
ಓಹೋ,
ಅಂದ್ರೆ ಕಡ್ಡಿ ಬೇರೆ ಇರ್ತದೆ, ಅದಕ್ಕೆ ಬೇರೆ ಬೇರೆ ಹೆಸರುಗಳಿದ್ದಾವೆ.
ಕೆಲವು ಹೆಸರು ಹೇಳಿ.
ಲಿಲ್ಲಿ ಪುಟ್ಟು ಅಂತ ಹೇಳ್ತೇವೆ, ಬಂಗಾರ ಬಣ್ಣ, ಆಮೇಲೆ ಸಂಡಿಗೆ ಕಡ್ಡಿ, ಕಿರಣ್ ಕಡ್ಡಿ, ಅಬ್ಬಲ್ಗೆ ಬಣ್ಣ. ಈಗ ಅಂದ್ರೆ ಆಯಾ ಪ್ರದೇಶಗಳಿಗೆ ಸಂಬಂಧಪಟ್ಟು ನಾವು ಇನ್ನೊಂದಿದೆ, ಯಾರದ್ದೋ ಒಂದು ಮನೆಯಿಂದ ಆ ಹೂವನ್ನು ತಂದಿರ್ತೇವೆ, ಅವ್ರ ಹೆಸರನ್ನು ಕೂಡ ನಾವು ಇಟ್ಟಿರ್ತೇವೆ ಆ ಹೂವಿಗೆ.
ಈಗ ಹೆಚ್ಚು ಆಕರ್ಷಣೀಯವಾಗಿ ಕಾಣುವಂತಹದ್ದು ಗಾತ್ರದ ಆಧಾರದ ಮೇಲೋ, ಬಣ್ಣದ ಆಧಾರದ ಮೇಲೋ ಅಥವಾ ಶೈಲಿಯಲ್ಲೋ ಹೇಗೆ?
ಅದು ಹೇಗೆ ಅಂತಂದ್ರೆ ಕೆಲವೊಂದು ಗಿಡದಲ್ಲಿ ಫುಲ್ ಹೂವಿರುತ್ತೆ, ಅದು ಒಂದು ಜಾತಿ ಇರುತ್ತೆ. ಆಮೇಲೆ ಇನ್ನೊಂದು ದೊಡ್ಡ ದೊಡ್ಡ ಸೈಜ್ಗಳು ಬರುತ್ತೆ. ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಡಬಲ್ ಕಲರ್, ಮಲ್ಟಿ ಕಲರ್ಸ್, ಅದು ತುಂಬಾ ಆಕರ್ಷಣೆ ಮಲ್ಟಿ ಕಲರ್ಸ್ ಇರೋದು. ಆಮೇಲೆ ಕಿರಣ್ ಕಡ್ಡಿ ಅಂತ ಒಂದು ಜಾತಿ ಇದೆ, ಅದು ಸ್ವಲ್ಪ ಬಹಳ ಕಷ್ಟ ಮಾಡೋದು. ಒಂದು ವರ್ಷ ತಗೊಂಡ್ ಬಂದ್ರೆ ಕೆಲವೊಂದು ಜಾತಿದು ಗಡ್ಡೆಗಳು ಬಹಳ ಬರ್ತವೆ. ಈ ಕೆಲವು ಜಾತಿಯಲ್ಲಿ ಗಡ್ಡೆಗಳು ದೊಡ್ಡ ಆಗೋದೇ ಇಲ್ಲ, ಎರಡು ಗಡ್ಡೆನೋ ಮೂರು ಗಡ್ಡೆನೋ ಇರ್ತದೆ, ಒಂದೇ ಗಿಡ ಹುಟ್ಕೊಂಡಿರ್ತದೆ. ಆಮೇಲೆ ಅದು ಹೆಣೆಯನ್ನೇ ತೆಗೆದು ನಾವು ಜರ್ಬರ ಅಂತ ಹೇಳಿ ಒಂದು ಜಾತಿ ಇದೆ, ಅದು ಸೇಮ್ ಜರ್ಬರ್ ಹೂ ಇರ್ತದಲ್ಲ, ಅದರಲ್ಲಿ ಡೇರೆ ಹೂ ಬಹಳ ಚಂದ ಕಾಣಿಸುತ್ತೆ ಅದು. ಅಂದ್ರೆ ವಿಶೇಷವಾದ ತಳಿಗಳಿದ್ರೆ ಅದು ನಿಮ್ಮನೇಲಿ ಇದ್ರೆ ನನಗೆ ಕೊಡು ಅಂಥೇಳಿ ನಾವು ಈ ರೀತಿ ವಿನಿಮಯವನ್ನು ಕೂಡ ಮಾಡ್ಕೊಳ್ತೇವೆ.
ಆಮೇಲೆ ಈ ವರ್ಷದ ಗಡ್ಡೆಯನ್ನು ಬರುವ ವರ್ಷಕ್ಕೆ ಬಳಕೆ ಮಾಡುವುದಿದ್ರೆ ಅದನ್ನು ಹೇಗೆ ಸಂರಕ್ಷಣೆ ಮಾಡಿ ಇಟ್ಕೋಬೇಕು?
ಈಗ ನಾವು ಅದು ಹೂವೆಲ್ಲ ಆಗಿ ಮುಗಿದದಂದ್ರೆ ಸಾಧಾರಣ ದೀಪಾವಳಿ ಟೈಮ್ನಲ್ಲಿ ಮುಗ್ದಿರುತ್ತದೆ. ಆವಾಗ ಅದನ್ನು ನಾವೇನು ಮಾಡ್ತೇವೆ, ಕಿತ್ತು ಒಂದು 8 ದಿವಸ ಬಿಸಿಲಿಗೆ ಅದನ್ನು ಒಣಗಿಸಿರ್ತೇವೆ. ಹಾಗೆ ಆಮೇಲೆ ಅದನ್ನು ಒಂದು ಚೀಲದಲ್ಲಿ ತುಂಬಿ ಅದ್ರ ಮೇಲಿಂದ ಒಂದು ಸ್ವಲ್ಪ ರೇತಿ, ಅದಿಲ್ಲ ಅಂದರೆ ಈ ಭತ್ತದ ಹೊಟ್ಟಿರ್ತದಲ್ಲ ಅದನ್ನು ಹಾಕಿ ಅದನ್ನೆಲ್ಲ ಒಂದು ಚೀಲದಲ್ಲೆಲ್ಲ ಪ್ಯಾಕ್ ಮಾಡಿ ಒಂದು ಮನೆ ಸೈಡ್ಗಳಿಗೆ, ಅಂದರೆ ಜಾಸ್ತಿ ಬಿಸಿಲು ತಾಗೋದಿಲ್ವಲ್ಲ ಆ ಜಾಗದಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡಿರ್ತೇವೆ.
ಓಹೋ.
ಈ ಕೆಲವು ಜಾತಿಗಳಿದ್ದಾವೆ, ಅದು ಮೊದಲಿಂದನೂ ಇರೋದು, ನೆಲದ ಒಳಗಡೆಗೆ ಇರ್ತದೆ, ಅದಕ್ಕೇನು ಮಾಡೋದು ಬೇಡ, ಅದು ತನ್ನಿಂದ ತಾನೇ ಹುಟ್ಕೊಂಡ್ಬಿಡ್ತದೆ. ವಿಶೇಷ ಜಾತಿಯನ್ನು ಮಾತ್ರ ನಾವು ಈ ರೀತಿ ಪೋಷಣೆ ಮಾಡಿ ಇಟ್ಕೊಳ್ಳೇಬೇಕಾಗ್ತದೆ. ಅದನ್ನು ನೆಲದಲ್ಲಿ ಇಟ್ಟರೂ ಕೂಡ ಅದು 10 ವರ್ಷ ಆದರೂ ಅಲ್ಲೇ ಇರ್ತದೆ. ಮಳೆಗಾಲ ಬಂತಂದ್ರೆ ಹುಟ್ಕೋತದೆ, ಮತ್ತಿಲ್ಲ ಅಂದ್ರೆ ಮತ್ತೆ ವಾಪಸ್ಸು ಅದು ಅಲ್ಲೇ ಇರ್ತದೆ ಅದು.
ಈಗ ಮಳೆಗಾಲದಲ್ಲಿ ಬೆಳೆಯುವಂಥ ಒಂದು ಹಂತದಲ್ಲಿ ಏನೇನು ಕೀಟ ರೋಗಗಳು ಬಾಧಿಸ್ತವೆ ಮತ್ತು ನಿರ್ವಹಣೆ ಎಲ್ಲ ಹೇಗೆ?
ಅದು ಬೆಳೆಯೋ ಹಂತದಲ್ಲಿ ಅದಕ್ಕೆ ಬರೋದು ಅಂತಂದರೆ ಹಸಿರು ಹುಳ ಬರ್ತದೆ, ಗಿಡ ತಿನ್ನುವ ಹುಳ. ಅದು ಬಂದಾಗ ನಾವು ಸ್ವಲ್ಪ ಬೇವಿನ ಎಣ್ಣೆಯನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ಪ್ರೇ ಮಾಡಿಬಿಟ್ರೆ, ಆಮೇಲೆ ಇನ್ನೊಂದು ರೀತಿ ಅದು ಎಲೆ ಮುರುಟು ಮುರುಟು ಬರ್ತದೆ, ಅದರಿಂದ ಮೊಗ್ಗು ಕೂಡ ಬಿಡೋದಿಲ್ಲ, ತುದಿಯಲ್ಲಿ ಸುರುಳಿ ಸುರುಳಿಯಾಗಿ ಅದಕ್ಕೆ ಒಂದು ರೀತಿ ಬಿಳಿ ರೀತಿಯ ಒಂದು ಹುಳ ಬರ್ತದೆ. ಅದೆರಡಕ್ಕೂ ಏನು ಮಾಡ್ತೇವೆ ಅಂತಂದರೆ ನಾವು ಬೇವಿನ ಎಣ್ಣೆ ಹೊಡಿತೇವೆ, ಇಲ್ಲ ಸೀಗೆ ಪುಡಿ ಇರ್ತದಲ್ಲ, ಅದು ಸೀಗೆ ಪುಡಿಯನ್ನು ಸ್ವಲ್ಪ ನೀರಿನಲ್ಲಿ ಕರಡಿ ಆಮೇಲೆ ಒಂದು ಸ್ವಲ್ಪ ಸೋಪಿನ ಪುಡಿಯನ್ನು ಹಾಕಿ ತೆಳ್ಳಗೆ ಡೆಲ್ಯೂಟ್ ಮಾಡಿ ಅದನ್ನು ಹಾಕ್ತೇವೆ. ಅದಿಲ್ಲ ಅಂದರೆ ಗೋಮೂತ್ರ ಮತ್ತು ಸಗಣಿ ಅದನ್ನು ಕೂಡ ತೆಳ್ಳಗೆ ಮಾಡಿ ಇಡೀ ಗಿಡಗಳಿಗೆ ಹಾಕಿಬಿಟ್ರೆ ಅದಕ್ಕೆ ಆ ರೀತಿಯಾಗಿ ರೋಗದ ಬಾಧೆ ಉಳಿದಿರೋದಕ್ಕೆ ಹೋಲಿಸಿದ್ರೆ ಬಹಳ ಕಡಿಮೆ ಇದೆ.
ಡೇರಿ ವೈವಿಧ್ಯತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಇವುಗಳ ಒಂದು ದಾಖಲೀಕರಣ ಏನಾದರೂ ಪ್ರಯತ್ನ ಪಟ್ಟಿದ್ದೀರೋ? ನಮ್ಮಲ್ಲಿ ಇಷ್ಟಿದೆ ಅಷ್ಟಿದೆ ಅಂತ ಹೇಳ್ಕೊಳ್ತೀವಿ, ಆದರೆ ಎಲ್ಲಿ ಯಾವುದಿದೆ ಅಂತ ಗೊತ್ತಾಗ್ತದೆ ಮೊದಲು?
ನಮಗೆ ಅದರಲ್ಲೇ ನಾವೊಂದು 10 ವರ್ಷ ಅದರಲ್ಲೇ ಪಳಗಿರೋದ್ರಿಂದ ಆ ಎಲೆಯನ್ನು ನೋಡಿ ಗಡ್ಡೆಯನ್ನು ನೋಡಿ ಕೂಡ ನಾವು ಅದರ ಜಾತಿಯನ್ನು ಕಂಡುಹಿಡಿತೇವೆ. ಈ ಎಲೆ ಇದೇ ಜಾತಿದು, ಇದು ಲಿಲ್ಲಿ ಪುಟ್ಟಿನ, ಅದು ಎಲೆಯಲ್ಲೂ ಕೂಡ ಸ್ವಲ್ಪ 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 ವ್ಯತ್ಯಾಸ ಇದ್ದೇ ಇರ್ತದೆ. ಎಲೆ ನೋಡಿ ಗಡ್ಡೆ ನೋಡಿ ಕೂಡ ಈಗ ರೌಂಡ್ ಒಂದು ಜಾತಿ ಇರ್ತದೆ, ಉಂಡೆ ಡೇರೆ ಅಂತ ಹೇಳ್ತೇವೆ, ಅದ್ರ ಗಡ್ಡೆ ಕೂಡ ರೌಂಡ್ ರೌಂಡೇ ಇರ್ತದೆ. ಕಡ್ಡಿ ಜಾತಿಯ ಡೇರೆ ಗಡ್ಡೆಗಳು ಬಾರೀಕಾಗಿ ಅದು ಸ್ವಲ್ಪ ಸಣಕಲ್ ಥರ ಇರ್ತದೆ. ಅದು ಬಿಟ್ಟರೆ ಭಾಳ ಹೂ ಬಿಡೋದು, ಅದು ಗಡ್ಡೆ ಮಾತ್ರ ಫುಲ್ ಇರ್ತದೆ, ಹೂವು ಸ್ವಲ್ಪ ಪಿಚ್ ಪಿಚ್ಚಾಗಿರ್ತದೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಬಟ್ ನೋಡ್ಲಿಕ್ಕೆ ಫುಲ್ ಹೂ ಬಿಡ್ತದೆ, ಚಂದ ಕಾಣ್ತದೆ ಅಷ್ಟೇ.
ಡೇರಿ ಕೃಷಿಯಿಂದ ಇನ್ನೊಂದಷ್ಟು ಹವ್ಯಾಸಗಳ ಬಗ್ಗೆ ಬರುವ, ವಿಶೇಷವಾಗಿ ನೀವು ಈ ಪ್ರಸಾದನ ಕಲೆ ಅಥವಾ ಒಂದು ವೇಷಭೂಷಣದ ತಯಾರಿಯಲ್ಲಿಯೂ ಕೂಡ ನೀವು ತೊಡಗಿಸಿಕೊಂಡಿದ್ದೀರಿ ಅಂತ ಕೇಳಿದ್ವಿ. ಈ ಬಗ್ಗೆ ಹೇಳಿ, ಈ ಒಂದು ಹವ್ಯಾಸ ಹೇಗೆ ಹುಟ್ಟುಕೊಳ್ತು, ಯಾವ ರೀತಿ ಅಭಿವೃದ್ಧಿ ಆಯಿತು?
ಅದು ಏನಾಯ್ತು ಅಂದರೆ, ನನ್ನ ಮಗಳು ಡಾನ್ಸ್ ಕ್ಲಾಸಿಗೆ ಹೋಗ್ತಿದ್ಲು. ನಾನು ಮೊದಲು ಟೈಲರಿಂಗನ್ನು ಮಾಡ್ತಿದ್ದೆ, ಸುಮ್ಮನೆ ಬ್ಲೌಸು ಆ ಥರದ್ದೆಲ್ಲ ಸ್ಟಿಚ್ ಮಾಡೋದನ್ನು ಮಾಡ್ತಿದ್ದೆ. ಹಾಗೆ ನನಗಿಲ್ಲ ಭರತನಾಟ್ಯ ಡ್ರೆಸ್ಸನ್ನು ಹೊಲಿಬೇಕು ಅಂತ ಆಸಕ್ತಿ ಹುಟ್ಟಿತು. ಹಾಗೆ ಅವರು ಟೀಚರು ನಂಗೊಂದು ಡ್ರೆಸ್ಸನ್ನು ಕೊಟ್ಟರು, ಅವ್ರ ಹತ್ರ ಇರೋದನ್ನು. ಈಗ ಭರತನಾಟ್ಯ ಡ್ರೆಸ್ ಅಂತ ವಿಶೇಷ ಏನಿರೋದಿಲ್ಲ, ಯಾರಿಗೆ ಟೈಲರಿಂಗ್ ಬರ್ತದೋ ಅವರೆಲ್ಲರೂ ಅದನ್ನು ಮಾಡ್ಬೋದು, ನೋಡಿದ್ರೆ ಬರ್ತದಲ್ಲ. ಅದೇ ರೀತಿ ಏನಾಯಿತು, ಅದನ್ನು ಸ್ಟಿಚ್ ಮಾಡಬೇಕು ಅಂತ ಹೇಳಿ ಆ ಡ್ರೆಸ್ಸನ್ನು ತಂದು ಇಟ್ಕೊಂಡು ಅದನ್ನು ಒಂದು ಹೊಲಿದ ಮೇಲೆ ಆಮೇಲೆ ನಮ್ಮ ಗುಂಪಿನಲ್ಲಿ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯ ಡ್ರೆಸ್ಸನ್ನು ನಾವು ಸ್ಟಿಚ್ ಮಾಡಬೇಕು ಅಂತ ಆಯಿತು. ಆದರೆ ಅದು ಒಬ್ರಿಗೆ ಇಷ್ಟ ಆಗಿರೋದು ಇನ್ನೊಬ್ರಿಗೆ ಇಷ್ಟ ಆಗಲಿಲ್ಲ. ನಮಗೆ ಬಟ್ಟೆ ಆರಿಸ್ಲಿಕ್ಕೆ 1.5 ವರ್ಷ ಬೇಕಾಯಿತು.
ಅಂದರೆ ಇವ್ರಿಗೆ ಇಷ್ಟ ಆಗಿರೋದು ಅವ್ರಿಗೆ ಇಷ್ಟ ಆಗಲಿಲ್ಲ, ಅವ್ರಿಗೆ ಇಷ್ಟ ಆಗಿರೋದು ಇವ್ರಿಗೆ ಇಷ್ಟ ಆಗಲಿಲ್ಲ. ಇದು ಏನು ಮಾಡೋದು, ನಾನೇನಾದರೂ ಒಂದು ಮಾಡಬೇಕು ಅಂತ ನನ್ನ ಮನಸ್ಸಿನಲ್ಲಿ ವಿಚಾರ ಬಂತು. ಹಾಗೆ ನಮ್ಮ ಮನೆಯವ್ರಿಗೆ ಹೇಳಿದೆ, ನಾನು ಇದನ್ನು ಒಂದು ಬಾಡಿಗೆ ರೀತಿಯಲ್ಲಿ ನಾನು ಯಾಕೆ ಮಾಡಬಾರ್ದು ಅಂತ ಹೇಳಿ. ಅವರು ಮೊದಲು ಸ್ವಲ್ಪ ಬೇಡ ಅಂತಂದರು, ಇಲ್ಲ ಚೆನ್ನಾಗಿದೆ ಮಾಡು ನೋಡೋಣ ಅಂತ ಹೇಳಿ ಅವ್ರ ಹತ್ರ ಒಂದು ಸ್ವಲ್ಪ ಒಂದು 16,000ವನ್ನು ನಾನು ಮೊದಲು ಹಾಕಿದ್ದು. ಅದಕ್ಕೆ ಒಂದು 10 ಡ್ರೆಸ್ಸನ್ನು ಮೊದಲು ಸ್ಟಾರ್ಟ್ ಮಾಡಿದೆ ನಾನು. ಇವತ್ತು ನನ್ನ ಹತ್ರ ಏನಿಲ್ಲ ಅಂತಂದರೂ ಒಂದು 200 ಭರತನಾಟ್ಯ ಡ್ರೆಸ್ಸೇ ಇದೆ. ಅದಕ್ಕೆ ಸಂಬಂಧಪಟ್ಟು ಸ್ಕೂಲ್ಗಳಿಗೆಲ್ಲ ಬೇಕಾಗತ್ತಲ್ಲ, ಗ್ಯಾದರಿಂಗ್ಗಳಿಗೆಲ್ಲ ಬೇಕಾಗುವಂಥದ್ದು ಒಂದು 10-12 ಲಕ್ಷ ರೂಪಾಯಿಯ ಎಲ್ಲ ಡ್ರೆಸ್ಸಸ್ಗಳಿದ್ದಾವೆ. ನನ್ನ ಉದ್ದೇಶ ಅಂತಂದರೆ ನನಗೆ ನಿಜವಾಗ್ಲೂ ಅದನ್ನು ಮಾರ್ಕೆಟಿಂಗ್ ಅಂದರೆ ಫುಲ್ ಕಮರ್ಷಿಯಲ್ ಆಗಿ ನಾನು ಅದನ್ನು ಮಾಡ್ತಾ ಇಲ್ಲ. ಏಕೆಂದರೆ ಇಲ್ಲಿ ನಮ್ಮಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳು ಭಾಳ ಇದ್ದಾವೆ, ಬಡ ಮಕ್ಕಳು ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಅಂದರೆ ಆ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋಂಥ ರೀತಿಯಿಂದ ಎಲ್ಲ ಬಟ್ಟೆನೂ ಭಾಳ ಅಂದರೆ ಭಾಳ ಕಡಿಮೆ. ನಂಗೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಕಾಗುವಷ್ಟು. ಯಾಕೆ ಅಂತಂದರೆ ನನಗೆ ಅದರಿಂದ ಮನೆ ನಡೆಯುವ ಅವಶ್ಯಕತೆ ಇಲ್ಲ. ನಾನು ಅದನ್ನು ಹಾಬಿಯಾಗಿಯೇ ತಗೊಂಡೆ ಅದನ್ನು ಮೇಯ್ನಾಗಿ.
ಇದಕ್ಕೆ ಈಗ ಮೂಲಭೂತವಾಗಿ ಕಚ್ಚಾ ವಸ್ತುಗಳು ಬೇಕಾಗ್ತವಲ್ಲ, ಈ ಬಟ್ಟೆ ಎಲ್ಲ ಇಲ್ಲಿ ಸ್ಥಳೀಯವಾಗಿ ಸಿಗ್ತದೋ ಅಥವಾ ಬೆಂಗಳೂರು ದೂರದಿಂದ ತರಬೇಕಾಗ್ತದೆ?
ನಾನು ಫಸ್ಟ್ ಇಲ್ಲೇ ಅಂಗಡಿಯಲ್ಲಿ ತಗೊಳ್ತಿದ್ದೆ. ಆಮೇಲೆ ನಿಧಾನವಾಗಿ ಇಲ್ಲಿಂದ ನಮಗೆ ಹುಬ್ಳಿ ಭಾಳ ಹತ್ತಿರ, ಅಲ್ಲಿ ನಮಗೆ ಹೋಲ್ಸೇಲ್ ಮಾರ್ಕೆಟ್ ಸಿಗತ್ತೆ. ಅಲ್ಲಿಂದ ಇವಾಗ ಎಲ್ಲವನ್ನು ಅಲ್ಲಿಂದನೇ ತರ್ತೀನಿ. ಈಗ ನನ್ನ ವ್ಯಾಪ್ತಿ ಎಲ್ಲಿವರೆಗೆ ಹೋಗಿದೆ ಅಂತಂದರೆ, ನಾನು ಇಲ್ಲಿಂದ ಕಾರವಾರಕ್ಕೆ ನನ್ನ ಬಟ್ಟೆ ಹೋಗುತ್ತೆ, ದಾಂಡೇಲಿಗೆ ಹೋಗುತ್ತೆ, ಅಂಕೋಲ ಹೋಗುತ್ತೆ, ಹೊನ್ನಾವರ ಹೋಗುತ್ತೆ, ಈ ಕಡೆ ಅಂಬಿಕಾನಗರ, ಸಿರ್ಸಿ ಎಲ್ಲ ಕಡೆಗೂ ಕೂಡ ನಾನು ಈ ಭರತನಾಟ್ಯ ಡ್ರೆಸ್ ಕಾಸ್ಟ್ಯೂಮನ್ನು ಅಲ್ಲಿ ಕಳಿಸೋದ್ರಿಂದ ಆ ಟೀಚರ್ಸ್ಗಳ ಪರಿಚಯ ಆಗಿ ನನಗೆ ಇಷ್ಟು ಡ್ರೆಸ್ಗಳು ಬೇಕು, ಈ ಸೈಜ್ನಲ್ಲಿ ಬೇಕು ಅಂತ ಒಂದು ಲಿಸ್ಟನ್ನು ಕಳಿಸ್ಬಿಡ್ತಾರೆ. ಅದನ್ನು ನಾನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಈಗಂತೂ ವಾಟ್ಸಪ್ನಲ್ಲಿ ಏನು ಬೇಕಾದರೂ ಮಾಡ್ಬೋದು. ಅವರಿಗೆ ಫೋಟೋವನ್ನು ಹಾಕ್ತೀನಿ, ಈ ಕಲರ್ಸಲ್ಲಿ ನನ್ನ ಹತ್ರ ಇಷ್ಟು ಸೆಟ್ ಇದೆ, ಈ ಕಲರ್ಸ್ನಲ್ಲಿ ಇಷ್ಟು ಸೆಟ್ ಇದೆ ಅಂಥೇಳಿ ಅವ್ರಿಗೆ ಫೋಟೋವನ್ನು ಮೊದಲು ಕಳಿಸಿರ್ತೀನಿ. ಈ ಕಲರ್ ಡ್ರೆಸ್ ಇಷ್ಟು ಕಳಿಸು, ಇದನ್ನು ಇಷ್ಟು ಕಳಿಸು ಅಂಥೇಳಿ ಅವ್ರು ಹೇಳ್ತಾರೆ. ಈಗ ಮತ್ತೆ ಕೊರಿಯರ್ ಇತ್ತು, ಕಾರ್ಗೋ ಕೊರಿಯರ್ ಮುಖಾಂತರ ಕಳಿಸ್ಬಿಡ್ತಿದ್ದೆ. ಇವಾಗ ಒಂದು 2 months ಆಯಿತು, ಅದು ಕೂಡ ಬಂದಾಗಿದೆ. ಅದ್ರ ಬಸ್ನಲ್ಲಿ ಡ್ರೈವರ್ಸ್ ತೊಗೊಂಡು ಹೋಗಿ ಕೊಡ್ತಾರೆ, ಎಲ್ಲಿಗೆ ಬೇಕಾದರೂ. ನಾವು ಟ್ರಾನ್ಸ್ಪೋರ್ಟಿಗೇನು ಸಮಸ್ಯೆ ಆಗೋದಿಲ್ಲ ಇದರಿಂದ.
ಆಮೇಲೆ ಈಗ ಈ ಒಂದು ವೇಷಭೂಷಣದ ಸಂರಕ್ಷಣೆ ಮಾಡುವಂತಹದ್ದು, ಈಗ ಒಂದ್ಸಾರಿ ಉಪಯೋಗ ಮಾಡಿದ ನಂತರ ಅದನ್ನು ವಾಶ್ ಮಾಡಬೇಕು ಅಥವಾ ಒಂದು ನಿರ್ವಹಣೆ ಮಾಡುವುದೆಲ್ಲ ಹೇಗೆ?
ಈಗ ಒಂದ್ಸರಿ ಕಳಿಸ್ಮೇಲೆ ಅದೆಲ್ಲ ಬಂದ ತಕ್ಷಣ ವಾಶ್ ಮಾಡಲೇಬೇಕು. ಅದನ್ನು ಹಾಗೆ ಕೊಟ್ಟರೆ ಮೊದಲು ಡ್ರೈ ವಾಶ್ ಬೇಕಾಗಲ್ಲ.
ಡ್ರೈ ವಾಶ್ ಅಂತ ಬೇಕಾ ಹೇಗೆ?
ಡ್ರೈ ವಾಶ್ ಅಂದರೆ ಈ ರೇಷ್ಮೆದನ್ನಾದರೆ ಮಾತ್ರ ಡ್ರೈ ವಾಶ್ ಮಾಡಬೇಕಾಗತ್ತೆ. ಈ ಕಾಮನ್ ಆಗಿ ನಾವು ಚೈನಾ ಸಿಲ್ಕ್ಗಳಲ್ಲಿ ನಾವು ಅದನ್ನು ಮಾಡ್ತೇವೆ. ಅದರಿಂದ ವಾಶಿಗೆ ಅಂಥೇಳಿ ಒಬ್ಬರು ಹಳ್ಳಿಯಿಂದ ಒಬ್ಬರು ಕರ್ಸ್ಕೋತೇನೆ. ಒಂದಷ್ಟು ಬಟ್ಟೆಗಳಿರ್ತವೆ, ಇಡೀ ದಿವಸ ಅವ್ರಿಗೆ ಬಟ್ಟೆ ತೊಳೆಯೋದಾಗತ್ತೆ. ಅದನ್ನು ಅವರು ವಾಶ್ ಮಾಡಿಕೊಡ್ತಾರೆ. ಆಮೇಲೆ ಅದನ್ನು ನಾನೇನು ಮಾಡ್ತೀನಿ, ಇಲ್ಲೊಬ್ಬರು ಇಸ್ತ್ರಿ ಅವರಿದ್ದಾರೆ, ಅವರಿಗೂ ಅದನ್ನು ಕೊಟ್ಬಿಡ್ತೀನಿ. ಅವ್ರು ಐರನ್ ಮಾಡಿ ತಂದು ಕೊಡ್ತಾರೆ, ಮತ್ತೆ ಅದು ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಕೆಲವೊಂದು ಸರಿ ಏನಾಗುತ್ತೆ, ನಿನ್ನೆ ಒಂದು ಪ್ರೋಗ್ರಾಮ್ ಇರುತ್ತೆ, ಆಮೇಲೆ ಬಿಟ್ಟು ಮಿಡ್ಲು ಒಂದೇ ದಿನ ಗ್ಯಾಪ್, ಆಮೇಲೆ ಇಲ್ಲ ನಮಗೆ ತೊಂದರೆ ಇಲ್ಲ ಅದು ನನಗೆ ಕೊಡು, ನಾವು ವಾಶ್ ಮಾಡ್ಕೊಡ್ತೇವೆ ಅನ್ನೋರು ಕೂಡ ಇದ್ದಾರೆ. ಅವರಿಗೆ ನೋಡ್ರಿ ಇದು ವಾಶ್ ಆಗಿಲ್ಲ, ನೀವು ಮಾಡ್ಕೊಳ್ಳೋದಾದರೆ ಕೊಡ್ತೇನೆ ಅಂಥೇಳಿ ಇದ್ದಿದ್ದನ್ನು ಹೇಳಿ ಕೊಟ್ಬಿಡ್ತೇನೆ. ಈಗ ಕೆಲವು ಕಡೆಗಿದೆ ಸರ್, ಹುಬ್ಳಿಯಲ್ಲಿದೆ, ಮತ್ತು ಬೆಂಗಳೂರಿನಲ್ಲೆಲ್ಲ ಹೇಗೆ ಅಂತಂದರೆ ಗಂಟೆಗೆ ಅವರದ್ದು ಬಾಡಿಗೆ ಹೋಗುತ್ತೆ, ಅಂದರೆ ಒಂದು ತಾಸಿಗೆ ಇಷ್ಟು ಅಂತ.
ಈಗ ನಮ್ದು ಹೇಗೆ ಅಂತಂದರೆ, ನಾನು 3 ದಿನದ ಟೈಮು, ನಾಳೆಗೆ ಕಾರ್ಯಕ್ರಮ ಇದೆ, ನಾನು ಇವತ್ತು ಕೊಡ್ತೀನಿ, ಇಲ್ಲ ನನಗಿನ್ನೆಲ್ಲೂ ಕಾರ್ಯಕ್ರಮ ಇಲ್ಲ ಅಂದರೆ ಅವ್ರು ಏನು ಹೇಳ್ತಾರೆ, ಇಲ್ಲ ನಮ್ಗೆ ಒಂದ್ಸರಿ ಹಾಕಿ ನೋಡಿ ಅದನ್ನು ಫಿಟ್ಟಿಂಗ್ ಮಾಡ್ಕೋಬೇಕು, ಒಂದು ದಿವಸ ಮೊದಲು ಕೊಡಿ ಅಂತಾರೆ. ಒಂದು ದಿವಸ ಮೊದಲು ಕೊಡ್ತೀನಿ, ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಅದ್ರ ಮಾರನೇ ದಿವಸ ಅವರು ತಂದು ಕೊಡ್ತಾರೆ. ಅಂದರೆ 3ರಿಂದ 4 ದಿನದ ಗ್ಯಾಪ್ ಇಟ್ಟೆ ಅದನ್ನು ಇನ್ನೊಂದು ಕಡೆ ಬುಕ್ ಮಾಡೋದಾದ್ರೂ ಹಾಗೆ ಇರ್ತದೆ.
ಈಗ ವೇಷಭೂಷಣವನ್ನು ನೀವು ಕೊಡುವವರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ತಗೊಂಡು ಹೋಗುವವರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಅವರೊಂದು ಜವಾಬ್ದಾರಿ ಏನು?
ಸಾಧಾರಣವಾಗಿ ಸರ್ ಎಲ್ಲನೂ ತಂದು ಕೊಡ್ತಾರೆ, ಆದರೆ ಅದರಲ್ಲೂ ಬೇಜವಾಬ್ದಾರಿಯಿಂದ ಕೆಲವರು ಕೆಲವು ವಸ್ತುಗಳನ್ನು ಕಳ್ಕೊಂಡು ಬರ್ತಾರೆ, ಆಮೇಲೆ ಕೆಲವೊಂದು ಹಾಳು ಮಾಡ್ಕೊಂಡು ಬರ್ತದೆ. ಈಗ ಕೆಲವೊಂದು ಕಿರೀಟಗಳು ಆ ರೀತಿ ಎಲ್ಲ ಡಿಲಿಕೇಟ್ ಐಟಮ್ಸ್ಗಳು ಇರ್ತವೆ, ಅದನ್ನು ಮುರ್ಕೊಂಡು ಮಾಡಿಕೊಂಡು ತರ್ತಾರೆ. ಅಷ್ಟು ತಂದಾಗ ಕೆಲವರು ಬಡವರೆಲ್ಲ ಇದ್ದರೆ ನನಗೆ ಅದರದ್ದು ರೊಕ್ಕ ಬಂದಿದ್ದಿದ್ರೆ ಇರಲಿ ಬಿಡ್ರಿ ಅಂತ ಹೇಳಿಬಿಡ್ತೇನೆ, ಇಲ್ಲ ಅಂತಾದರೆ ಅದ್ರ ಚಾರ್ಜನ್ನು ಅವ್ರಿಗೆ ಮಾಡ್ತೇನೆ.
ಆಮೇಲೆ ಈಗ ಸಾಮೂಹಿಕ ನೃತ್ಯಗಳು ಇರ್ತಾವಲ್ಲ, ಈಗ ಸ್ಕೂಲ್ ಡೇ ಟೈಮ್ನಲ್ಲಿ ಅಥವಾ ಕಾಲೇಜ್ ಡೇ ಟೈಮ್ನಲ್ಲಿ ಎಲ್ಲ ಬೇಕಾಗ್ತದೆ. ಈ ಭರತನಾಟ್ಯ ಡ್ರೆಸ್ ಅಲ್ಲದೆ ಬೇರೆ ರೀತಿಯ ಒಂದು ವೇಷಭೂಷಣ ಕೂಡ ನೀವು ಸಿದ್ಧತೆ ಮಾಡ್ಕೊಂಡು ಇರ್ತೀರಾ?
ಹೌದು, ಎಲ್ಲದೂ ಇದೆ. ಮತ್ತು ಇನ್ನೊಂದೇನು ಅಂತಂದರೆ, ನಾನು ಬೇರೆಯವ್ರ ಹತ್ರ ಅದನ್ನು ಸ್ಟಿಚ್ ಮಾಡಿಸೋ ಅಂದರೆ ಬೇರೆಯವರು ಅಂದರೆ ಕೆಲಸಕ್ಕೆ ಒಂದು 2-3 ಜನ ಇದ್ದಾರೆ, ಬಟ್ ಅದು ಎಲ್ಲವನ್ನು ಸ್ವಂತಾಗಿ ಮಾಡೋದ್ರಿಂದ ಕಾಸ್ಟ್ಗಳು ಕಡಿಮೆ ಆಗುತ್ತೆ. ಈಗ ಅವರಿಗೆಲ್ಲ ಏನಾಗುತ್ತೆ, ಬೇರೆ ಕಡೆ ಈಗ ಅದನ್ನೇ ಪರ್ಟಿಕ್ಯುಲರ್ ಮಾಡುವವರು ಇನ್ನೊಂದು ಕಡೆ ಎಲ್ಲ ಸ್ಟಿಚ್ ಮಾಡಿಸಿರ್ತಾರೆ, ಅದರದ್ದು ಚಾರ್ಜ್ ಕೂಡ ಅವ್ರಿಗೆ ಬೀಳುತ್ತೆ. ಈಗ ನಮಗೇನಾಗುತ್ತೆ, ನಾನು ಸ್ಟಿಚಿಂಗ್ ಮಾಡಿಸಿದ್ದಷ್ಟೇ, ನನ್ನ ಹತ್ರ ಈಗ ಆ್ಯಕ್ಚುಲಿ 3 ಜನ ಕಂಟಿನ್ಯೂ ಇರ್ತಾರೆ ಹೊಲಿಲಿಕ್ಕೆ. ಈಗ ಏನಾಗುತ್ತೆ, ನಾಳೆಗೆ ನಮ್ಗೆ ಈ ಬಟ್ಟೆಗಳು ಬೇಕು ಅಂತ ಕೆಲವು ಏನಾಗಿರ್ತದೆ, ನಮ್ಮ ಹತ್ರ ಇರೋದಿಲ್ಲ, 2 ಡೇಸ್ ಟೈಮ್ ಇರ್ತದೆ. ಆದರೂ ಕೂಡ ಒಂದು 20 ಡ್ರೆಸ್ ಬೇಕು ಅಂದರೂ ಕೂಡ ನಾವು ರೆಡಿ ಮಾಡಿಬಿಡ್ತೇವೆ ಒನ್ ಡೇದಲ್ಲಿ. ಬೇರೆ ಬೇರೆ ಕಟಿಂಗ್ಸನ್ನು ಮಾಡಿ ಒಬ್ಬೊಬ್ಬರಿಗೆ ಒಂದೊಂದು ಪಾರ್ಟ್ಸನ್ನು ಕೊಟ್ಬಿಟ್ರೆ ಅವ್ರು ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಈಗ ಗಾರ್ಮೆಂಟ್ಸ್ ರೀತಿಯಲ್ಲಿ ಅವು ಗಾರ್ಮೆಂಟ್ಸಲ್ಲೆಲ್ಲ ಹಾಗೆಲ್ಲ ಸ್ಲೀವ್ ಸೇರಿಸೋರೊಬ್ಬರು, ಕಾಲರ್ ಸೇರಿಸೋರೊಬ್ಬರು, ಅದೇ ರೀತಿಯಲ್ಲೇ ಒಂದೊಂದು ಪಾರ್ಟನ್ನು ಒಬ್ಬೊಬ್ರು ರೆಡಿ ಮಾಡಿಬಿಡ್ತಾರೆ. ಹಾಗಾಗಿ 2 ಡೇಸಲ್ಲಿ ಎಷ್ಟು ಬೇಕೋ ಅಷ್ಟು ರೆಡಿ ಆಗಿಬಿಡುತ್ತೆ ಸರ್.
ಈಗ ವೇಷಭೂಷಣದ ಜೊತೆ ಜೊತೆಗೆ ಕಿರೀಟಗಳು ಆಗ್ಬೋದು, ಆಯುಧಗಳಾಗ್ಬೋದು, ಇಂಥದ್ದು ಕೂಡ ಬೇಕಾಗ್ತದೆ. ಅದನ್ನು ಕೂಡ ನೀವು ತಯಾರು ಮಾಡ್ತೀರಾ?
ಹೌದು, ಅದನ್ನು ನಾವೇ ಸ್ವಂತವಾಗಿ ತಯಾರು ಮಾಡ್ಕೊಳ್ತೇನೆ.
ಸ್ವಲ್ಪ ಅದರ ಬಗ್ಗೆ ಹೇಳಿ. ಈಗ ಕತ್ತಿ ಬೇಕು, ವರಸೆ ಬೇಕು,
ಕತ್ತಿ ಗುರಾಣಿ ಬೇಕು ಅಂತಂದರೆ ಕತ್ತಿಯನ್ನು ನಾನೇನು ಮಾಡಿ, ಹಾರ್ಡ್ ಬೋರ್ಡ್ ಬರುತ್ತಲ್ಲ, ಅದನ್ನು ಹಾರ್ಡ್ ಬೋರ್ಡನ್ನು ನಾವು ಹೋಗಿ ನಮ್ಮ ಮನೆಗೆ ಒಬ್ಬರು ಪರಿಚಯದವರು ಇದ್ದಾರೆ ಆಚಾರಿ, ಅವರದ್ದು ಮಷನ್ ಇದೆ, ಕಟಿಂಗ್ ಮಷನ್, ಕಟಿಂಗ್ ಮಾಡಿಸ್ಕೊಂಡ್ಬಿಡ್ತೇನೆ.
ಹೇಗೆ ತಯಾರು ಮಾಡ್ತೀರಾ? ಕಟ್ ಮಾಡಿಸ್ಕೊಂಡು ಬರ್ತೀರಿ.
ಆಮೇಲೆ ಅದಕ್ಕೆ ಸಿಲ್ವರ್ ಕಲರ್ ಪೇಪರ್, ಸಿಲ್ವರ್ ಬೇಕಾದರೆ ಸಿಲ್ವರ್ ಪೇಪರು, ಗೋಲ್ಡನ್ ಬೇಕಾದರೆ ಗೋಲ್ಡನ್ ಪೇಪರು, ಅದನ್ನು ಸುತ್ಕೊಂಡ್ಬಿಡೋದು. ಆಮೇಲೆ ಗುರಾಣಿ ಬೇಕು ಅಂದರೆ ನಮ್ಮದು ದೋಸೆ ಮುಚ್ಚಳ ಇದೆ ಅಲ್ಲ,
ಹ್ಮ್ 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 ಹ್ಮ್
ಅದನ್ನೇ ಯಾಕೆಂದರೆ ಅದು ಹಾಳಾಗೋದಿಲ್ಲ, ಇನ್ನು 10 ವರ್ಷ ಇಟ್ಟರು ಏನೂ ಹಾಳಾಗೋದಿಲ್ಲ ಸರ್ ಅದು. ಅದನ್ನೇ ಬಳಸ್ಕೊಂಡು ಮಾಡ್ಕೊಂಡಿದ್ದೀನಿ ಸರ್ ಅದು. ಈಗ ನಾನು ಆ್ಯಕ್ಚುಲಿ ಕಿರೀಟವನ್ನು ನಾನು ಬೆಂಗಳೂರಿನಲ್ಲಿ ಕೇಳಿದೆ, ಅಲ್ಲಿ ಏನಾಗಿದೆ, ಒಂದು ಕಿರೀಟಕ್ಕೆ 8,000 6,000 ಅಂತ ಹೇಳ್ತಾರೆ. ನಾನಿಲ್ಲಿ ತೊಗೊಳ್ಳೋದು 100 rupees, 200 rupees, 50 rupees ಒಂದು ಕಿರೀಟಕ್ಕೆ ನಾನು ಒಂದಿನದ ಚಾರ್ಜ್ ಮಾಡೋದು. ಅದು ತಂದರೆ ನನ್ನ ಹತ್ರ ಸಾಧ್ಯ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತೇನೆ, ನಾನೇ ಅದು ಕೆಲವು ರಾ ಮಟೀರಿಯಲ್ಸನ್ನು ತಗೊಂಡು ಅದನ್ನು ಎಲ್ಲ ಕಟ್ ಮಾಡಿ ಸ್ವಂತವಾಗಿ ನಾನೇ ತಯಾರು ಮಾಡ್ಕೋತೇನೆ. ಅದು
ಕಿರೀಟವನ್ನು ಕೂಡ ನೀವು ತಯಾರು ಮಾಡ್ಕೊಳ್ತೀರಿ.
ತಯಾರು ಮಾಡ್ಕೋತೇನೆ.
ಆಮೇಲೆ ಈಗ ಮೇಕಪ್ ಮಾಡುವಂಥದ್ದು ಅದನ್ನು ಕೂಡ ಏನಾದ್ರು ಮಾಡುವುದಿದೆಯಾ?
ಮೇಕಪ್ ಅಂದರೆ ನಾನು ಅದನ್ನು ಕಮರ್ಷಿಯಲ್ ಆಗಿ ಮಾಡ್ತಾ ಇಲ್ಲ, ಬಟ್ ಮೇಕಪ್ ಮಾಡಲಿಕ್ಕೆ ಬರ್ತದೆ. ನನ್ನ ಮಗಳು ಡಾನ್ಸ್ ಮಾಡೋದ್ರಿಂದ ಅವಳಿಗೆ ನಾನು ಮಾಡ್ತೇನೆ. ಇಲ್ಲಿ ಕೆಲವರು ನನಗೆ ಏನೂ ಬರೋದಿಲ್ಲ, ಒಂದ್ಸರಿ ಮಾಡಿಕೊಡು ಅಂತಂದರೆ ಮಾಡಿಕೊಡ್ತೇನೆ.
ಆ ರೀತಿಯಲ್ಲಿ ಅಷ್ಟು ಬಿಟ್ಟರೆ, ಯಾಕೆಂದರೆ ಈ ವ್ಯವಸ್ಥೆಯಲ್ಲಿ ನಾನು ಅದನ್ನು ಹಿಡಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಇವೆಲ್ಲವನ್ನು ನಿಭಾಯಿಸುವುದಕ್ಕೆ ನಿಮಗೆ ಒಬ್ಬರಿಂದಲೇ ಸಾಧ್ಯ ಆಗ್ತದೋ ಅಥವಾ ಸಹಾಯಕರಂತ ಇದ್ದಾರಾ?
ಸಹಾಯಕರಿದ್ದಾರೆ, ಅಂದರೆ ಬಟ್ಟೆ ಸ್ಟಿಚ್ ಮಾಡಲಿಕ್ಕಿದ್ದಾರೆ. ಆಮೇಲೆ ಬಂದಿರೋ ಬಟ್ಟೆಯನ್ನು ಸರಿಯಾಗಿ ಜೋಡಿಸಿಡ್ಬೇಕು, ವಿಂಗಡಣೆ ಮಾಡಿಡಬೇಕು.
ವಿಂಗಡಣೆ ಮಾಡೋದು.
ಅಂದರೆ ಯಾವುದನ್ನು ನಾವು ವಾಶಿಗೆ ಹಾಕೋದು, ಯಾವುದನ್ನು ಮತ್ತೆ ಅದನ್ನು ಪ್ಯಾಕ್ ಮಾಡಿ ಇಟ್ಕೊಳ್ಳೋದು, ನಾವು ಅದನ್ನು ಎಲ್ಲಿ ಇಟ್ಕೋಬೇಕು. ಸುಮ್ಮನೆ ಎಲ್ಲೋ ಒಂದೊಂದು ಕಡೆ ಇಟ್ಕೊಂಡ್ರೆ ಅದು ಬಂದಾಗ ತೆಗಿಬೇಕಲ್ಲ, ಅದೇ ಬಟ್ಟೆ ಬೇಕು ಅಂತ ಹೇಳಿ. ಈಗ ಒಂದು ನಮಗೆ ಕೋಲಾಟಕ್ಕೆ ಒಂದು ಬಟ್ಟೆ ಬೇಕು ಅಂದರೆ ನಾವು ಪರ್ಟಿಕ್ಯುಲರ್ ಅದೇ ಬ್ಯಾಗಲ್ಲೇ ತೆಗಿಯೋದು. ಭರತನಾಟ್ಯದ ಈ ಕಲರ್ ಬೇಕು ಅಂದರೆ ಆ ಬ್ಯಾಗ್ನಿಂದ ತೆಗಿತೇವೆ. ಆಮೇಲೆ ಇನ್ಯಾವುದೋ ಒಂದು ಬೇಕು ಅಂದರೆ ಅದೆಲ್ಲ ಸಂಪೂರ್ಣವಾಗಿ ಡಿವೈಡ್ ಮಾಡಿಕೊಂಡು ನಾವು ಇಟ್ಕೊಂಡಿರ್ತೇವೆ.
ನಿಮ್ಮ ಈ ವೇಷಭೂಷಣಗಳು ಎಲ್ಲೆಲ್ಲ ಹೋಗಿವೆ?
ನನ್ನ ವೇಷಭೂಷಣ ಕಾರವಾರ ಹೋಗಿದೆ, ಆಮೇಲೆ ಗೋವಾ ಹೋಗಿದೆ, ದಾಂಡೇಲಿ, ಹೊನ್ನಾವರ, ಅಂಕೋಲ, ಬೆಂಗಳೂರು, ಧಾರವಾಡ ಮತ್ತು ಹಳಿಯಾಳ, ನನ್ನ ಸುತ್ತಮುತ್ತಲಿನ ಎಲ್ಲ ತಾಲೂಕುಗಳಿಗೂ ಹೋಗಿದೆ.
ಈ ಬರೀ ಭರತನಾಟ್ಯಕ್ಕೆ ಮಾತ್ರ ಸಂಬಂಧಪಟ್ಟಂತಹ ವೇಷಭೂಷಣ ಇದೆಯೋ ಅಥವಾ ನಾಟಕಗಳಿಗೂ ಯಕ್ಷಗಾನಕ್ಕೂ ಅಂತಕ್ಕೆ ಸಂಬಂಧಪಟ್ಟಂತಹ ವೇಷಭೂಷಣ ಇದೆಯಾ?
ಯಕ್ಷಗಾನದ್ದು ಇಲ್ಲ ಸರ್, ಯಕ್ಷಗಾನದ್ದು ಬಹಳ ಕಾಸ್ಟ್ಲಿ ಆಗ್ತದೆ. ಮತ್ತು ಯಕ್ಷಗಾನವನ್ನು ನಿರ್ವಹಣೆ ಮಾಡೋದ್ರ ಜೊತೆಗೆ ನಾವು ಅದನ್ನು ರೆಡಿ ಮಾಡಿಕೊಡ್ಲಿಕ್ಕೆ ಹೋಗಲೇಬೇಕು ಅವ್ರ ಜೊತೆಗೆ.
ನಿರ್ವಹಣೆ ಮಾಡೋದು ಕಷ್ಟವೇ.
ಯಾಕೆಂದರೆ ಕಿರೀಟವನ್ನು ಕಟ್ಕೊಡೋದು ಮತ್ತು ಮೇಕಪ್ಪಿಗೆಲ್ಲ ಹೋಗಲೇಬೇಕಾಗತ್ತೆ. ಯಕ್ಷಗಾನದನ್ನು ಇಟ್ಕೊಂಡಿಲ್ಲ, ನಾಟಕದ್ದೆಲ್ಲ ಇದೆ. ಸಾಧಾರಣ ಸಣ್ಣ ಮಕ್ಕಳಿಗೆ ಬೇಕಾದ, ದೊಡ್ಡವರಿಗೆ ಬೇಕಾಗೋದೆಲ್ಲದೂ ಇಲ್ಲ. ಸಣ್ಣ ಮಕ್ಕಳಿಗೆ ಬೇಕಾಗುವಂಥ ಈ ಸ್ಕೂಲ್ ಲೆವೆಲಲ್ಲಿ ಏನು ಬೇಕೋ, ಪೌರಾಣಿಕವಾಗಿರಲಿ, ಅದಕ್ಕೆ ಯಾವ್ಯಾವ್ದು ಬೇಕೋ ಎಲ್ಲನೂ ಇದೆ.
ತಲೆಯಿಂದ ಮುಂಡಾಸು ದೊಡ್ಡದು ಅಂತ ಹೇಳುವಂಥ ಒಂದು ಗಾದೆ ಇದೆ. ಬಹುಶಃ ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈಗ ಅವರವರ ತಲೆಗೆ ಸೂಟ್ ಆಗುವಂತಹ ಕಿರೀಟವೇ ಹೇಗೆ ಸಿಗ್ತದೆ?
ಅದು ಸರ್ ಹಿಂದ್ಗಡೆಗೆ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಇರ್ತದೆ.
ಹಾಂ ಹಾಂ
ಅದು ಹಿಂದ್ಗಡೆಗೆ ಅದು ಸರಿಯಾಗಿ ನಾವು ಅಂದರೆ ಹಾಂ ವೆಲ್ಕ್ರೋ ಥರ ನಾವು ಅದು ಹೇಗೆ ಬೇಕೋ, ಯಾವ ತಲೆಗೆ ಬೇಕಾದ್ರೂ ಅದನ್ನು ಅಡ್ಜಸ್ಟ್ ಮಾಡ್ಬೋದು.
ವೆಲ್ಕ್ರೋ ಥರ ಇರ್ತದೆ.
ಈಗ ಚಿಕ್ಕ ಮಕ್ಳಿಗೆ ಬೇಕು ಅಂದರೆ ಚಿಕ್ಕ ಮಕ್ಕಳಿಗೆ, ಅದರಲ್ಲೂ ಕೆಲವೊಂದಷ್ಟು ಏನು ಮಾಡಿದೆ ನಾನು ಅಂದರೆ ಪಾಟ್ಗಳು, ಆಮೇಲೆ ಪ್ಲಾಸ್ಟಿಕ್ ಬಾಲ್ಗಳು ಅದನ್ನೆಲ್ಲ ಬಳಸ್ಕೊಂಡು ಮಾಡಿರೋದ್ರಿಂದ ಮಕ್ಕಳ ತಲೆ ಸಾಧಾರಣ ಒಂದೇ ಸೈಜಲ್ಲಿ ಇರುತ್ತೆ. ಅದಕ್ಕೇನಾದರೂ ಸ್ವಲ್ಪ ಬೇಕು ಅಂತಂದರೆ ಅದಕ್ಕೆ ನಾವೇನಾದರೂ ಒಳಗಡೆಯಿಂದ ಬಟ್ಟೆಯನ್ನು ಸುತ್ತಕೊಂಡು ಮಾಡ್ಬೋದು.
ಬಟ್ಟೆ ಸುತ್ತುವಂಥ.
ಮತ್ತು ವಿಗ್ಗಳಿದಾವಲ್ಲ, ವಿಗ್ಗನ್ನು ಬಳಸ್ಕೊಂಡು ಅದನ್ನು ಬಳಸ್ಕೋಬೋದು.
ಹೌದು. ಮನೆಯ ಒಂದು ಭಾಗ ಇದಕ್ಕೆ ಬೇಕು, ಇದನ್ನು ಇಡುವುದಕ್ಕೆ ಒಂದು ಕೋಣೆ ಇದೆ.
ಹೌದು, ಅಂದರೆ ನಮ್ಮದೇನು ಒಂದು ಕೋಣೆ ಅಲ್ಲ, ಫುಲ್ ಒಂದು ಮನೆಯೇ ಆ ಕಡೆಗಿದೆ, ಇಲ್ಲಿ ಇರುವಷ್ಟು ಜಾಗ ಆ ಕಡೆಗೂ ಇದೆ.
ಸರಿ, ಈಗ ಗಾಯತ್ರಿ ಅವರು ಇನ್ನಿತರ ಹವ್ಯಾಸಗಳ ಬಗ್ಗೆ ಸ್ವಲ್ಪ ಹೇಳಿ.
ನನಗೆ ಸರ್ ಯಾವ ರಂಗದಲ್ಲಿ ಹೋದರೂ ಇಷ್ಟ ಇದೆ. ಸಂಗೀತದಲ್ಲಿ ಜೂನಿಯರ್ ಆಗಿದೆ.
ಓಹೋ.
ಆಮೇಲೆ ನಮ್ಮದೊಂದು ಭಜನಾ ಟೀಮ್ ಇದೆ. ಆಮೇಲೆ ಕೆಲವು ನಮ್ಮದು ಈ ಸ್ತೋತ್ರಗಳು, ಶ್ಲೋಕಗಳು ಆ ರೀತಿ ಟೀಮ್ಗಳು ಕೂಡ ಇದೆ. ನನಗೆ ಕೃಷಿಯಲ್ಲಿ ಎಲ್ಲದಕ್ಕಿಂತ ಇಂಟ್ರೆಸ್ಟ್, ಕೃಷಿಯಲ್ಲಿ ಭಾಳ ಇಂಟ್ರೆಸ್ಟು.
ಸಾವಯವ ಕೃಷಿ.
ಸಾವಯವ ಕೃಷಿ. ನಮ್ಮದು ಇಲ್ಲಿಂದ ಒಂದು 12 ಕಿಲೋಮೀಟ್ರ್ ನಮ್ಮದು ಹಳ್ಳಿ ಇದೆ. ಅಲ್ಲಿಗೆ ಹೋಗಿ ನಾವೀಗ 4 ವರ್ಷದಿಂದ ಮೊಗೆಕಾಯಿ ಅಂತ ಹೇಳ್ತಾರೆ, ಅದನ್ನು ನಾವು ಒಂದು ವರ್ಷ ಕೂಡ ಅದನ್ನು ಕೆಡದೆಲೆ ಫ್ರಿಜ್ ಇಲ್ದೆಲೆ ಇಟ್ಕೊಂಡು ಅದನ್ನು ಕಾಪಾಡ್ಕೊಳ್ಬಹುದು.
ಓಹೋ.
ಆ ಕೃಷಿಯನ್ನು, ಅದು 2 ತಿಂಗಳ ಬೆಳೆ, ಅದನ್ನು ಕೂಡ ಹಾಂ ಬೇಸಿಗೆಯಲ್ಲಿ ಮಾಡೋದು.
ಬೇಸಿಗೆ ಮಾಡೋದು.
ಈ ಟೈಮ್ನಲ್ಲಿ ಅದು ಬೀಜ ಹಾಕಿಬಿಟ್ರೆ ಇನ್ನು 2 ತಿಂಗಳಲ್ಲಿ ಕಾಯಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಬೇಸಿಗೆ ಪೂರ್ತಿ
ಅಂದ್ರೆ ಲಾಸ್ಟ್ ಜೂನ್ವರೆಗೂ ಕಾಯಿ ಬಿಡ್ತಾ ಇರ್ತದೆ. ಬಟ್ ಫಸ್ಟ್ ಬಂದಿರುವಂಥ ಫಲವನ್ನು ನಾವು ಅದನ್ನು ಬೀಜಕ್ಕೆ ಇಡ್ತೇವೆ ಮತ್ತು ಅದನ್ನು ಬಳಸ್ಕೊಳ್ಳಿಕ್ಕೆ ಇಡ್ತೇವೆ.
ಬೀಜಕ್ಕೆ ಇಡ್ತೀವಿ.
ಈಗ ಒಂದು 2 ವರ್ಷದಲ್ಲಂತೂ ಸುಮಾರು ಒಂದು 30-40 ಟನ್ ಅಷ್ಟು ಬೆಳೆದಿದ್ರು ಅದನ್ನು.
ಹೇಗೆ ಮಾರಾಟದ ವ್ಯವಸ್ಥೆ ಎಲ್ಲ?
ಮಾರಾಟದ ವ್ಯವಸ್ಥೆ ಅಂದರೆ ಸರ್, ಈಗ ವಾಟ್ಸಪ್ ಇದೆ ಅಲ್ಲ, ಅದರಲ್ಲಿ ನಾವು ಗ್ರೂಪಲ್ಲಿ ಹಾಕಿಬಿಟ್ರೆ ಅದು ಬಿಸಿ ದೋಸೆ ಥರ ಖರ್ಚಾಗ್ಬಿಡುತ್ತೆ ಸರ್.
ಗ್ರೂಪಲ್ಲಿ.
ಯಾಕೆಂದರೆ ಸಾವಯವದಲ್ಲಿ ಬೆಳಿತೇವಲ್ಲ ಅದನ್ನು, ಅಂದರೆ ಎಲ್ಲರಿಗೂ ಇಷ್ಟ ಅದು. ಯಾಕೆಂದರೆ ಅದಕ್ಕೆ ಯಾವುದೇ ರೀತಿಯ ಸರಕಾರಿ ಗೊಬ್ಬರವನ್ನು ಹಾಕೋದಿಲ್ಲ, ಫುಲ್ ಸಂಪೂರ್ಣ ಸಾವಯವ ಆಗಿರೋದ್ರಿಂದ ಭಾಳ ಟೇಸ್ಟ್ ಅದು. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಅದರ ಸಿಪ್ಪೆ ಒಳ್ಳೆಯದು, ಅದರದ್ದು ಬೀಜವನ್ನು ಕೂಡ ನಾವು ಅದನ್ನು ಕುದಿಸಿ ಮತ್ತು ಅದನ್ನು ಸ್ವಲ್ಪ ಬೀಸಿ ಅರಸಿ ಕುಡಿದ್ರೆ ಭಾಳ ಈ ಹೀಟ್ ಆಗುತ್ತಲ್ಲ ಬಾಡಿ, ಅದಕ್ಕೆ ತುಂಬ ತಂಪು ಒಳ್ಳೆಯದು. ಮಗೆಕಾಯಿ ಇಲ್ಲಿ ನಮ್ಮಲ್ಲೆಲ್ಲ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಏನು ಜ್ವರ ಬಂದರೆ ಮಗೆಕಾಯನ್ನು ಬೀಸ್ಕೊಂಡು ಕುಡಿದು ಬಿಡ್ತಾರೆ, ಯಾಕೆ ಅಂದರೆ ಬಾಡಿ ಹೀಟ್ ಆಗುತ್ತೆ, ತಂಪಾಗತ್ತೆ ಅಂತ ಹೇಳಿ.
ಆಮೇಲೆ ಗಾಯತ್ರಿ ಅವರೀಗ ನಿಮ್ಮ ಧ್ವನಿಯಲ್ಲಿ ಒಂದು ಹಾಡನ್ನು ಕೇಳಬೇಕು ಅಂತ ನಮ್ಮ ಕೇಳುಗರು ಕೂಡ ಕಾಯ್ತಾ ಇದ್ದಾರೆ, ಏನು ಹೇಳ್ತೀರಿ?
ಎಲ್ಲಾಡಿ ಬಂದ್ಯೋ ಮುದ್ದು ರಂಗಯ್ಯ, ನೀ ಎಲ್ಲಾಡಿ ಬಂದ್ಯೋ ಮುದ್ದು ಕೃಷ್ಣಯ್ಯ, ಎಲ್ಲಾಡಿ ಬಂದ್ಯೋ ಎನ್ನ ಕಣ್ಣ ಮುಂದಾಡದೆ, ಎಲ್ಲಾಡಿ ಬಂದ್ಯೋ ಎನ್ನ ಕಣ್ಣ ಮುಂದಾಡದೆ, ಎಲ್ಲಾಡಿ ಬಂದ್ಯೋ ಮುದ್ದು ರಂಗಯ್ಯ, ನೀ ಎಲ್ಲಾಡಿ ಬಂದ್ಯೋ ಮುದ್ದು ಕೃಷ್ಣಯ್ಯ. ಆಲಯದೊಳಗೆ ನೀನಾಡದೆ, ಆಲಯದೊಳಗೆ ನೀನಾಡದೆ, ಹಾಲು ಸಕ್ಕರೆಯ ನಿಮೆಲ್ಲದೆ, ಎಲ್ಲಾಡಿ ಬಂದ್ಯೋ ಮುದ್ದು ರಂಗಯ್ಯ, ನೀ ಎಲ್ಲಾಡಿ ಬಂದ್ಯೋ ಮುದ್ದು ಕೃಷ್ಣಯ್ಯ.
ಸುಂದರವಾದಂಥ ಒಂದು ಹಾಡನ್ನು ನೀವು ಕೇಳಿಸಿದ್ರಿ ಗಾಯತ್ರಿಯವರೇ. ಹವ್ಯಾಸವಾಗಿ ನೀವು ಈ ಒಂದು ಹಾಡನ್ನು ಹಾಡುವಂತಹದ್ದು, ಭಜನೆ ಮಾಡುವಂತಹದ್ದು, ನಿಮ್ಮ ಸಂಘಟನೆಯಲ್ಲಿಯೂ ಕೂಡ ಸಕ್ರಿಯವಾಗಿ ನೀವು ತೊಡಗಿಸಿಕೊಂಡಿದ್ರಿ. ಜೊತೆಗೆ ಕೃಷಿಯನ್ನು ಬಹಳ ಆಸ್ವಾದನೆ ಮಾಡ್ತಾ ಇದ್ರಿ. ಹಾಗೆ ಯಾರಿಗೆಲ್ಲ ಅಗತ್ಯ ಇದೆಯೋ ಅವರಿಗೆ ವೇಷಭೂಷಣವನ್ನು ಪೂರೈಕೆ ಮಾಡುವಂಥ ಒಂದು ವ್ಯವಸ್ಥಿತವಾದಂಥ ಒಂದು ಕಾರ್ಯಕ್ರಮವನ್ನು ಕೂಡ ನೀವು ಹಮ್ಮಿಕೊಂಡಿದ್ರಿ. ಬಹಳ ಸಂತೋಷ. ನಿಮ್ಮ ಎಲ್ಲ ಅನುಭವವನ್ನು ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಡೇರೆ ಹೂವಿನ ಕೃಷಿ ಮತ್ತು ಭರತನಾಟ್ಯ ವೇಷಭೂಷಣ ಪೂರೈಕೆಯಲ್ಲಿ ತೊಡಗಿರುವ ಯಲ್ಲಾಪುರ ತಾಲೂಕಿನ ಗಾಯತ್ರಿ ಗಣಪತಿ ಬೊಳುಗುಡ್ಡೆ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಸಂದರ್ಶಕರು ಟಿಎಸ್ ಪ್ರಸಾದ್.
ಇದುವರೆಗೆ ಕಿಸಾನವಾಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.